ಓಂ ನಾರಾಯಣ. ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕು ಪಾಳ್ಯಕೆರೆ ಪಂಚಾಯಿತಿ ಚಿಟಿಗಾನಪುರದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಗುರುಪಾದುಕಾ ಪೂಜೆಯನ್ನು ಭಕ್ತರು ಶ್ರದ್ಧಾ ಭಕ್ತಿಗಳಿಂದ ಹಮ್ಮಿಕೊಂಡಿದ್ದರು. ಸದ್ಗುರು ತಾತಯ್ಯನವರ ಗುರುಪಾದುಕೆಗಳನ್ನು ಭಜನೆಯನ್ನು ಮಾಡುತ್ತಾ ಭಕ್ತರು ತಂದು ಸರ್ವಾಲಂಕೃತವಾಗಿರುವ ಪೀಠದಲ್ಲಿ ಆಸೀನಗೊಳಿಸಿದರು. ಸದ್ಗುರು ಕೈವಾರ ತಾತಯ್ಯನವರ ಕೀರ್ತನೆಗಳನ್ನು ಹಾಡಿ ಕುಣಿದಾಡಿದರು. ನಂತರ ಗುರುಪಾದುಕಾ ಪೂಜೆಯ ಬಗ್ಗೆ ವಿವರಣೆಯನ್ನು ನೀಡಲಾಯಿತು. ಸದ್ಗುರು ತಾತಯ್ಯನವರು ರಚಿಸಿರುವ ಶ್ರೀರಾಮ ಭವತಾರಕ ಮಂತ್ರವನ್ನು ಸಾಮೂಹಿಕವಾಗಿ ಪಠಿಸಲಾಯಿತು. ನಂತರ ಮಹಾಮಂಗಳಾರತಿಯನ್ನು ಬೆಳಗಿ ತೀರ್ಥ ಪ್ರಸಾದಗಳನ್ನು ವಿತರಿಸಲಾಯಿತು. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
Rama Rama Mukunda Madhava Rama Sadguru Keshava. Rama Rama Mukunda Madhava Rama Sadguru Keshava. Rama Rama Mukunda Madhava Rama Sadguru Keshava.
ಪಾಹಿ ಮಾಂ ನಾರಾಯಣ ಪಾಹಿ ಮಾಂ ಪ್ರದ್ಯುಮ್ನ ಜನಕ ಪಾಹಿ ಮಾಂ ನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ಶರಣು ಶರಣು ಭುಜಂಗ ಶಯನ ಶರಣು ಯದುಕುಲ ಪಾವನ. ಶರಣು ಶರಣು ಭುಜಂಗ ಶಯನ ಶರಣು ಯದುಕುಲ ಪಾವನ. ಶರಣು ಶರಣು ಪ್ರಪಂಚ ಪಾಲನ ಶರಣು ಶ್ರೀನಾರಾಯಣ. ಶರಣು ಶರಣು ಪ್ರಪಂಚ ಪಾಲನ ಶರಣು ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ಸದ್ಗುರು ಕೇಶವ. ರಾಮ ಸದ್ಗುರು ಕೇಶವ.